ಮಾತೃಸ್ವರೂಪರಾದ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕ ಕಾರ್ಯಕರ್ತೆಯರಿಗೆ ಬೆಳಗಿನ ಶುಭೋದಯ. ಎಲ್ಲರಿಗೂ ನಾನು ಈ ದಿನ ಒಂದು ವಿಶೇಷವಾದ ಮಾಹಿತಿ, ಒಂದು ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಅಂಗನವಾಡಿ ಕಾರ್ಯಕರ್ತೆಯರು ದಿಢೀರಂತ ಪ್ರತಿಭಟನೆ ಕೈಬಿಟ್ಟಲು ಕಾರಣ ಏನು? ಯಾವ ಕಾರಣಕ್ಕಾಗಿ ಪ್ರತಿಭಟನೆ ಕೈಬಿಟ್ಟರು? ನಿಮ್ಮ ಮುಷ್ಕರದಿಂದ ಸಿಕ್ಕ ಸಿಹಿ ಸುದ್ದಿಗಳು ಏನು? ಮುಷ್ಕರದಿಂದ ಸಿಕ್ಕಂಥ ಫಲ ಏನು? ಅಂಗನವಾಡಿ ಕಾರ್ಯಕರ್ತೆಯರ ಬಹುದಿನದ ಬೇಡಿಕೆ ಸಂಬಳ ಹೆಚ್ಚಳ ಆಯಿತಾ? 25,000 ರೂಪಾಯಿ ಅಂಗನವಾಡಿ ಕಾರ್ಯಕರ್ತೆಯರು, 11,000 ರೂಪಾಯಿ ಸಹಾಯಕ ಕಾರ್ಯಕರ್ತೆಯರಿಗೆ ಕೇಳ್ತಾಯಿದ್ರು. ನಿಮಗೆ ಬಾಕಿ ಇರುವಂಥ ಗ್ರ್ಯಾಚ್ಯುಟಿಯನ್ನು ಸರ್ಕಾರ ಕೊಟ್ಟಿದ್ಯಾ? ಪ್ರತಿಭಟನೆಯ ಫಲ ಏನು ಸಿಕ್ಕಿದೆ? ಅಂಗನವಾಡಿ ನೌಕರರನ್ನು ಸರ್ಕಾರಿ ನೌಕರರು ಅಂತೂ ಪರಿಗಣಿಸೋ ಆರ್ಡರ್ ಏನಾದರೂ ಸರ್ಕಾರ ಮಾಡಿದ್ಯಾ? ಈ ಬಗ್ಗೆ ವಿವರವಾದ ಮಾಹಿತಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಕಳೆದ 6 ದಿನಗಳಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನು ಮಾಡ್ತಾಯಿದ್ರು. ಪ್ರತಿಭಟನೆಯಲ್ಲಿ ಸಹಜವಾಗಿ ಅವರ ಬೇಡಿಕೆಗಳು ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು, 25,000 ರೂಪಾಯಿ ಸಂಬಳ ಕೊಡಬೇಕು, ಸಹಾಯಕರಿಗೆ 11,000 ರೂಪಾಯಿ ಕೊಡಬೇಕು ಅನ್ನೋ ಬೇಡಿಕೆಯನ್ನು ಇಟ್ಟು ಅಹೋರಾತ್ರಿ ಧರಣಿಯನ್ನು ಮಾಡಿದರು. ಅಂಗನವಾಡಿ ಸಂಘಟನೆಯವರು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮುಖ್ಯಮಂತ್ರಿಗಳು ಕೂಡ ಕೆಲವೊಂದು ಭರವಸೆಯನ್ನು ಕೊಟ್ಟರು. ಆದರೆ ನಾನು ಅಂಗನವಾಡಿ ಕಾರ್ಯಕರ್ತೆಯರ ಸಂಘಟನೆಯಲ್ಲಿ ಒಂದು ವಿನಂತಿ ಮಾಡ್ಕೊತೀನಿ, ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ, ಅದಕ್ಕೆ ದಯವಿಟ್ಟು ಉತ್ತರ ಕೊಡಿ. ಬಡ ಹಾಗೂ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಿರುವಂಥ ಅಂಗನವಾಡಿ ಕಾರ್ಯಕರ್ತೆಯರ ಯೋಗಕ್ಷೇಮ ಹಾಗೂ ಅವರಿಗೆ ಬೆಂಬಲವಾಗಿ ನಿಲ್ಲುವಂಥ ಕೆಲಸವನ್ನು ಸಂಘಟನೆಯವರು ಒಟ್ಟಾಗಿ ಯಾಕೆ ಮಾಡ್ತಾ ಇಲ್ಲ? ದಿಢೀರಂತ ಮುಷ್ಕರ ಕೈ ಬಿಡಲು ಕಾರಣ ಏನು? ನಿಮ್ಮೆಲ್ಲ ಬೇಡಿಕೆಗಳು ಈಡೇರಿದೆಯಾ? ದಯವಿಟ್ಟು ತಿಳಿಸಿ. ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದಾಗ ಆ ಕೆಲಸ ಈಡೇರೋವರೆಗೆ ಹೋರಾಟ ಮಾಡಬೇಕು. ಆದರೆ ದಿಢೀರಂತ ಹೋರಾಟವನ್ನು ಕೈ ಬಿಟ್ಟರಿ. ಓಕೆ, ಹೋರಾಟ ಮಾಡೋಕ್ಕೆ ಎಲ್ಲರ ಬೆಂಬಲ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದರೂ ಒಂದು 10,000 ಜನ ಸೇರಿದರು. ಇಡೀ ಕರ್ನಾಟಕ ರಾಜ್ಯ ನಿಮ್ಮ ಪರವಾಗಿ ನಿಂತಿತ್ತು. ಆದರೂ ಕೂಡ ದಿಢೀರಂತ ಪ್ರತಿಭಟನೆ ಕೈ ಬಿಡಲು ಕಾರಣ ಏನು? ಒಂದು, ಮಾನ್ಯ ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬಂದು ಭರವಸೆ ಕೊಡಬೇಕಿತ್ತು, ಅದು ಆಗಲಿಲ್ಲ.
ಮಾನ್ಯ ಹಿರಿಯ ಸಚಿವರಾದರೂ ಬಂದು ಕೊಡಬೇಕಿತ್ತು, ಬಂದು ಭರವಸೆ ಈಡೇರಿಕೆಗಾಗಿ ಪ್ರತಿಭಟನೆ ಕೈ ಬಿಡಿ ಅಂತ ಮನವಿ ಮಾಡಬೇಕಿತ್ತು. ಅದು ಕೂಡ ಮಾಡಲಿಲ್ಲ. ನಿಮಗೆ ಕೊಡಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಲ್ಲ. ಕನಿಷ್ಠ ನೀರನ್ನು ಕೊಡೋಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬರಲಿಲ್ಲ. ಆದರೂ ಕೂಡ ನೀವು ಪ್ರತಿಭಟನೆ ಯಾಕೆ ಕೈ ಬಿಟ್ರಿ? ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರಿದೆಯಾ? ದಯವಿಟ್ಟು ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರಿಗೆ ಸಂಘಟನೆಯವರು ಉತ್ತರ ಕೊಡಿ. ಒಂದು ಪ್ರತಿಭಟನೆ ಮಾಡಿದ್ರೆ ಅದು ವ್ಯವಸ್ಥಿತವಾಗಿ ಪ್ರತಿಭಟನೆಯನ್ನು ಮಾಡಬೇಕು. ಆದರೆ ನೀವು ಯಾವುದೇ ವ್ಯವಸ್ಥೆ ಇಲ್ಲದೆ ಪ್ರತಿಭಟನೆ ಮಾಡಿದ್ರಿ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಉತ್ತರ ಕೊಡಿ. ಉದಾಹರಣೆಗೆ ಒಂದು ಹೇಳ್ತೀನಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತಿದೆ. ಅದು ಒಂದು ದಿನ ಪ್ರತಿಭಟನೆಗೆ ಕರೆ ಕೊಟ್ಟರೆ ಒಂದೇ ದಿನದಲ್ಲಿ ಅವರ ಬೇಡಿಕೆಗಳು ಈಡೇರುತ್ತೆ. ನಿಮಗೆ ಗೊತ್ತಿರ್ಬೋದು, ಹಿಂದಿನ ಮುಖ್ಯಮಂತ್ರಿಗಳು ಇದ್ದಾಗ ಎಲೆಕ್ಷನ್ ಟೈಮಲ್ಲಿ 7th pay commission internal relief ಕೊಡಲ್ಲ ಅಂತ ಹೇಳಿ ಗೌರ್ಮೆಂಟ್ ಹೇಳಿತ್ತು. ಒಂದೇ ದಿನ ಮಾರ್ಚ್ 1ನೇ ತಾರೀಕು ಒಂದು ದಿನ ಪ್ರತಿಭಟನೆಗೆ ಕರೆ ಕೊಟ್ಟರು. ಸಂಜೆ ಒಳಗೆ ಮಾನ್ಯ ಮುಖ್ಯಮಂತ್ರಿಗಳು ನೌಕರ ಸಂಘದ ಅಧ್ಯಕ್ಷರಾದ ಷಡಕ್ಷರಿ ಅವರನ್ನು ಭೇಟಿಯಾಗಿ 17.5% ಇಂಟರ್ನಲ್ ರಿಲೀಫನ್ನು ತಕ್ಷಣ ಬಿಡುಗಡೆ ಮಾಡಿದ್ರು. ಆ ರೀತಿ ಪ್ರತಿಭಟನೆಗಳಿರಬೇಕು. ನಿಮ್ಮ ಪ್ರತಿಭಟನೆಗಳನ್ನು ಲಘುವಾಗಿ ಸರ್ಕಾರಗಳು ತಗೊಳ್ತಾ ಇದ್ದಾವೆ. 4 ದಿನ ಬರ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಹೋಗ್ತಾರೆ. ನಾವ್ಯಾಕೆ ತಲೆ ಕೆಡಿಸ್ಕೊಬೇಕು ಅನ್ನೋ ಮನೋಭಾವನೆ ಬಂದಿದೆ. ದಯವಿಟ್ಟು ಈ ಪ್ರತಿಭಟನೆಯಿಂದ, ಮುಷ್ಕರದಿಂದ ನೀವೇನೂ ಸಾಧಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆಗಳು, ನಿಮ್ಮ ಸಂಬಳ ಹೆಚ್ಚಳ ಆಗಬೇಕಾ, ನೀವು ಸರ್ಕಾರಿ ನೌಕರರಾಗಬೇಕಾ, ಅಥವಾ ನಿಮಗೆ ಗ್ರ್ಯಾಚ್ಯುಟಿ ಸಿಗಬೇಕಾ, ನಿಮ್ಮ ಸೌಲಭ್ಯಗಳು ಸಿಗಬೇಕಾ? ಅದಕ್ಕೆ ಸರ್ಕಾರದ ಮಟ್ಟದಲ್ಲಿ ಆಗದೇ ಇದ್ದಂಥ ಸಮಯದಲ್ಲಿ ನೀವು ಹೋಗಬೇಕಾಗಿರೋಂಥ ದಾರಿ ಕಾನೂನಿನ ಮಾರ್ಗ. ಎರಡೂ ಮಾರ್ಗಗಳಲ್ಲಿ ಹೋಗಬೇಕು. ಗುಜರಾತ್ನಲ್ಲಿ ಕೂಡ ಅಂಗನವಾಡಿ ಕಾರ್ಯಕರ್ತೆಯರು ಸರ್ಕಾರದಲ್ಲಿ ಹಲವಾರು ಬಾರಿ ಮನವಿಯನ್ನು ಸಲ್ಲಿಸಿದ್ರು. ಆದರೂ ಕೂಡ ಸರ್ಕಾರ ಈಡೇರಿಸ್ತಿದ್ದಾಗ ಅವರು ಹೈಕೋರ್ಟ್ನ ಮೆಟ್ಟಿಲೇರಿದ್ರು. ನಾನು ಹಿಂದಿನ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ನೀವು ಹೈಕೋರ್ಟ್ಗೆ ಬರೋಕ್ಕೆ ರೆಡಿ ಇದ್ದರೆ ನಾವು ಸಹಾಯ ಮಾಡ್ತೀವಿ, ನಮ್ಮ ಲೀಗಲ್ ಟೀಮ್ ಸಹಾಯ ಮಾಡುತ್ತೆ. ನೀವು ಹೈಕೋರ್ಟ್ನಲ್ಲಿ ಒಂದು ಅರ್ಜಿ ಸಲ್ಲಿಸಿ, ಗುಜರಾತ್ ಹೈಕೋರ್ಟ್ ನೀಡಿರೋ ತೀರ್ಪಿನ ಅಂತೆ ನಮಗೂ ಕೂಡ ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಿ ಅಂತ ಹೇಳಿ ಹೈಕೋರ್ಟ್ನಿಂದ ಒಂದು ಆದೇಶ ತಗೊಳ್ಳಿ. ಆ ಆದೇಶನ ಸರ್ಕಾರ ಏನಾದರೂ ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂದರೆ ಸರ್ಕಾರದ ವಿರುದ್ಧ ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಸಲ್ಲಿಸ್ಬೋದು.
ಹೌದಾ? ನಿಮಗೊಂದು ಉದಾಹರಣೆ ಹೇಳ್ತೀನಿ. ಒಬ್ಬ ಕಾರ್ಮಿಕರ ಕನಿಷ್ಠ ಕೂಲಿ ಎಷ್ಟಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. 750ರಿಂದ 900 ರೂಪಾಯಿವರೆಗೂ ಇದೆ. ಅಂದರೆ 20,000 ರೂಪಾಯಿ ಕನಿಷ್ಠ ತಿಂಗಳಿಗೆ ಸಿಗತ್ತೆ. ಆದರೆ ನೀವು ಸರ್ಕಾರಿ ಕೆಲಸ ಮಾಡ್ತಿರುವಂಥ anganwadi ಕಾರ್ಯಕರ್ತೆಯರಿಗೆ ಸಿಗೋಂಥದ್ದಿಷ್ಟು ಯೋಚನೆ ಮಾಡಿ, 11,500 ರೂಪಾಯಿ, ಸರಿಸುಮಾರು 400 ರೂಪಾಯಿ ದಿನಕ್ಕೆ ಸಿಗೋವಂಥದ್ದು. ಯಾಕೆ ನ್ಯಾಯಾಲಯಗಳನ್ನು ಹೋಗಿ ನೀವು ನ್ಯಾಯವನ್ನು ಪಡ್ಕೊಳ್ಳೋಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ? ಯಾಕೆ ನೌಕರ ಸಂಘಗಳು, ಸಂಘಟನೆಗಳು ನಿಮ್ಮನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಬಾರ್ದು? ದಯವಿಟ್ಟು ನೌಕರ ಸಂಘಗಳೇ ಒಂದಾಗಿ ನಿಮ್ಮಲ್ಲಿರುವಂಥ ಭಿನ್ನಾಭಿಪ್ರಾಯವನ್ನು ಬಿಡಿ, anganwadi ಕಾರ್ಯಕರ್ತೆಯರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ದಯವಿಟ್ಟು ಮಾಡಿ. ನೀವೆಲ್ಲರೂ ಒಂದಾಗಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೇ ಆದರೆ ನಿಮಗೆ ನ್ಯಾಯ ಸಿಗತ್ತೆ. ದಯವಿಟ್ಟು ಈ ರೀತಿ ವಿಫಲವಾದ ಪ್ರತಿಭಟನೆ ಬೇಡ, ಮುಷ್ಕರಗಳು ಬೇಡ. ನೂರಾರು ಕಿಲೋಮೀಟ್ರು, ಈಗ ಬೀದರು ಗುಲ್ಬರ್ಗದಿಂದ ಬರಬೇಕಂದ್ರೂ 700-800 ಕಿಲೋಮೀಟ್ರ್ ದೂರದಿಂದ ಬಂದು ನಿಮ್ಮನ್ನು ನಂಬ್ಕೊಂಡು 5 ದಿನ ರೋಡಲ್ಲಿ ಮಲ್ಕೊಂಡು ಹೋದರು. ಆದರೆ ಅವ್ರಿಗೆ ಸಿಕ್ಕಿದ್ದೇನು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಅಕ್ಕ ತಂಗಿಯರಿರ್ಬೋದು, ನಿಮ್ಮ ತಾಯಿಯಂದಿರಿರ್ಬೋದು, ಪ್ರತಿಯೊಬ್ಬರು anganwadi ಕಾರ್ಯಕರ್ತೆಯರಾಗಿರ್ತಾರೆ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ. ಸರ್ಕಾರ ಕೂಡ anganwadi ಕಾರ್ಯಕರ್ತೆಯರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಅವರನ್ನು ಸರ್ಕಾರಿ ನೌಕರರು ಅಂತ ಪರಿಗಣಿಸಬೇಕು, ಅಂಗನವಾಡಿಗಳನ್ನು ಪೂರ್ವ ಪ್ರಾಥಮಿಕ ಶಾಲೆಯಾಗಿ ಪರಿಗಣಿಸಬೇಕು. ಅವರಿಗೆ ಬೇಸಿಗೆ ರಜೆಯಲ್ಲಿ 15 ದಿನ ರಜೆ ಕೊಡ್ತಾಯಿದ್ರು, ಅದನ್ನು 30 ದಿನಕ್ಕಾದರೂ ಮಾಡಿ. ಉಚಿತ ಆರೋಗ್ಯ ಸೌಲಭ್ಯಗಳನ್ನು ಕೊಡಿ. ಕನಿಷ್ಠ ಕಾರ್ಮಿಕರಿಗೆ ಕೊಡುವಂಥ ಸಂಬಳ ಆದರೂ ಒಂದು 750ರಿಂದ ಒಂದು 900 ರೂಪಾಯಿ ಆದರೂ ಕೊಟ್ಟರೆ ಅವರ ಜೀವನ ಮಟ್ಟ ಸುಧಾರಿಸುತ್ತೆ. ಬರೀ anganwadi ಕೆಲಸನೇ ಮಾಡಲ್ಲ, ಸೆನ್ಸಸ್ಗಳಿಗೆ ಹೋಗ್ತಾರೆ, BLO ಆಗಿ ಕೆಲಸ ಮಾಡ್ತಾರೆ. ಈ ಎಲ್ಲ ಕೆಲಸ ಮಾಡೋರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಿ. ಇನ್ನಾದರೂ ಸಂಘಟಿತ ಪ್ರತಿಭಟನೆಯನ್ನು ಮಾಡಿ. ದಯವಿಟ್ಟು ನೌಕರರ ಜೀವನದ ಜೊತೆ ಆಟ ಆಡಬೇಡಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.